ಗಿಳಿಯು ಪಂಜರದೊಳಿಲ್ಲ ಹೇ ರಾಮ ರಾಮ ಬರಿದೆ ಪಂಜರವಾಯ್ತಲ್ಲ. ಗಿಳಿಯು ಪಂಜರದೊಳಿಲ್ಲ ಹೇ ರಾಮ ರಾಮ ಬರಿದೆ ಪಂಜರವಾಯ್ತಲ್ಲ. ಅಕ್ಕ ನಿನ್ನ ಮಾತು ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ. ಅಕ್ಕ ನಿನ್ನ ಮಾತು ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ. ಅಕ್ಕ ನಾನಿಲ್ಲದ ಮೇಲೆ ಬೆಕ್ಕು ಕೊಂಡು ಹೋಯಿತಲ್ಲ. ಅಕ್ಕ ನಾನಿಲ್ಲದ ಮೇಲೆ ಬೆಕ್ಕು ಕೊಂಡು ಹೋಯಿತಲ್ಲ. ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ. ಅರ್ತಿಗೊಂದು ಗಿಳಿಯ ಸಾಕಿ ಮುತ್ತಿನ ಹಾರವ ಹಾಕಿ. ಅರ್ತಿಗೊಂದು ಗಿಳಿಯ ಸಾಕಿ ಮುತ್ತಿನ ಹಾರವ ಹಾಕಿ. ಮುತ್ತುಕೊಂಡು ಗಿಳಿಯು ತಾನು ಎತ್ತಲೋಡಿ ಹೋಯಿತಯ್ಯ. ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ. ಹಸಿರು ಬಣ್ಣದ ಗಿಳಿಯು ಕುಶಲ ಬುದ್ಧಿಯ ಗಿಳಿಯು. ಹಸಿರು ಬಣ್ಣದ ಗಿಳಿಯು ಕುಶಲ ಬುದ್ಧಿಯ ಗಿಳಿಯು. ಹಸುವ ಕುಂದು ಗಿಳಿಯು ತಾನು ಹಸನಗೆಡಿಸಿ ಹೋಯಿತಯ್ಯ. ಹಸುವ ಕುಂದಿ ಗುಳಿಯು ತಾನು ಹಸನಗೆಡಿಸಿ ಹೋಯಿತಯ್ಯ. ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ.
ಮುಪ್ಪಾಗ ಬೆಣ್ಣೆಯನು ತಪ್ಪದೇ ನಾ ಹಾಕಿ ಹಾಕಿ, ಮುಪ್ಪಾಗ ಬೆಣ್ಣೆಯನ್ನು ತಪ್ಪದೇ ನಾ ಹಾಕಿ ಹಾಕಿ, ಒಪ್ಪದಿಂದ ಗಿಳಿಯು ಈಗ ತೆಪ್ಪನೆ ಹಾರಿ ಹೋಯಿತಯ್ಯ. ಒಪ್ಪದಿಂದ ಗಿಳಿಯು ಈಗ ತೆಪ್ಪನೆ ಹಾರಿ ಹೋಯಿತಯ್ಯ. ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ. ರಾಮ ರಾಮ ಎಂಬೋ ಗಿಳಿಯು ಕೋಮಲ ಕಾಯದ ಗಿಳಿಯು, ರಾಮ ರಾಮ ಎಂಬೋ ಗಿಳಿಯು ಕೋಮಲ ಕಾಯದ ಗಿಳಿಯು, ಸಾಮಜ ಪೋಷಕ ತಾನು ಪ್ರೇಮದಿ ಸಾಕಿದ ಗಿಳಿಯು, ಸಾಮಜ ಪೋಷಕ ತಾನು ಪ್ರೇಮದಿ ಸಾಕಿದ ಗಿಳಿಯು. ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ. ಒಂಬತ್ತು ಬಾಗಿ ಮನೆಯಲ್ಲಿ ತುಂಬಿದ ಸಂದಣಿ ಇರಲು, ಒಂಬತ್ತು ಬಾಗಿ ಮನೆಯಲ್ಲಿ ತುಂಬಿದ ಸಂದಣಿ ಇರಲು, ಕಂಬ ಮುರಿದು ಡಿಂಬ ಬಿದ್ದಿ ಅಂಬರಕ್ಕೆ ಹಾರಿತಯ್ಯೋ. ಕಂಬ ಮುರಿದು ಡಿಂಬ ಬಿದ್ದಿ ಅಂಬರಕ್ಕೆ ಹಾರಿತಯ್ಯೋ. ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ. ಅಂಗೈಯಲ್ಲಾಡುವ ಗಿಳಿಯು ಮುಂಗೈಯ ಮೇಲಣ ಗಿಳಿಯು, ಅಂಗೈಲಾಡುವ ಗಿಳಿಯು ಮುಂಗೈಯ ಮೇಲಣ ಗಿಳಿಯು, ರಂಗ ಪುರಂದರ ವಿಠಲನಂತ ರಂಗದಿ ಭಜಿಸುವ ಗಿಳಿಯೋ. ರಂಗ ಪುರಂದರ ವಿಠಲನಂತ ರಂಗದಿ ಭಜಿಸುವ ಗಿಳಿಯೋ.
ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ ಬರಿದೆ ಪಂಜರವಾಯಿತಲ್ಲ ರಾಮ ರಾಮ ಗಿಳಿಯು ಪಂಜರದೊಳಿಲ್ಲ ರಾಮ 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 ರಾಮ.